Gadag taluk Basapura ಗ್ರಾಮದ ಜನತಾ ಪ್ಲಾಟ್ ಹತ್ತಿರ ಮಾಬವ್ವ ಶಿವಪ್ಪ ವಡ್ಡರ್ ಎನ್ನುವರ ಗುಡಿಸಲ ಮನೆಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಸುಟ್ಟು ಭಸ್ಮವಾದ ಘಟನೆ ಮಂಗಳವಾರ ಬೆಳಗಿನ ಜಾವ ನಡೆದಿದೆ. ರಾತ್ರಿ ಹೊತ್ತು ಹಚ್ಚಿ ಇಟ್ಟಿದ್ದ ಚಿಮಣಿ ದೀಪ ಗುಡಿಸಲಿಗೆ ಹೊತ್ತಿಕೊಂಡಿದೆ. ಈ ವೇಳೆ ಯಾರೂ ಮನೆಯಲ್ಲಿ ಮಲಗಿರಲಿಲ್ಲ. ಹೀಗಾಗಿ ಜೀವಹಾನಿಯಾಗಿಲ್ಲ. ಆದರೆ ಜೀವನೋಪಾಯಕ್ಕಾಗಿ ಕೂಡಿಟ್ಟಿದ್ದ ನೂರಾರು ಮುಖಬೆಲೆಯ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿಗಳು ಹಾಗೂ ಅಡುಗೆ ಸಾಮಗ್ರಿ, ದವಸ ಧಾನ್ಯ, ಉಡುವ ಬಟ್ಟೆ, ರೇಷನ್ ಕಾರ್ಡ್ ಚೀಟಿ, ದಾಖಲೆಗಳು ಸೇರಿದಂತೆ ದಿನಬಳಕೆಯ ವಸ್ತುಗಳು ಸುಟ್ಟು.
ಮಾದೇವ್ರಿ ಶಿವಪ್ಪ ಒಡ್ಡರ್ ಇಟ್ಟಿದ್ರಿ. ದೀಪ ಹಚ್ಚಿ ಇಟ್ಟು ಮಲ್ಕ ಮಲ್ಕೊಳಕ್ ಹೋಗಿದ್ರಿ. ಅದ್ ಹತ್ತಿದ್ದ ಗೊತ್ತಿಲ್ರಿ, ಯಾವಾಗ ಹತ್ತೈತೇನ್ರಿ. ಇವೆಲ್ಲ ಜಾಳ ರೀ, ಬಾಂಡೆ ಸಾಮಾನ್ ರೀ, ಅರ್ಬಿ ರೀ, ಇಪ್ಪತ್ತೈದು ಸಾವಿರ ರೂಪಾಯಿ ರೀ, ಬ್ಯಾಗಿನ್ಯಾಗ ಇಟ್ಟಿದ್ವಿ ಎಲ್ಲ ಸುಟ್ಟವ್ರಿ. ಇವು ಈ ಆಧಾರ್ ಕಾರ್ಡ್ ಅವೆಲ್ಲ ಸುಟ್ಟಿವ್ರಿ. ಸಾಮಾನ ಸುಟ್ಟು ಬಾಂಡೆ ಸಾಮಾನ್ ರೀ, ಜಾಳ ರೀ, ಅಕ್ಕಿ, ಕಿರಾಣಿ ಸಾಮಾನ್ ರೀ, ಅರ್ಬಿ ರೀ, ಹೊಸ ಅರ್ಬಿ ಎಲ್ಲ ಸುಟ್ಟವ್ರಿ. ಏನೇನಿಲ್ರಿ, ಎಲ್ಲ ಸುಟ್ಟು ಬಿಟ್ಟವ್ರಿ. ಮನಿ ಇಲ್ರಿ ನನ್ನ ಇಲ್ಲಿ, ಇದು ತವ್ರ ಮನ್ರಿ, ಇದು ತವ್ರ ಮನ್ರಿ. ನನ್ನ ದೂರ್ ಕೊಟ್ಟಿದ್ರಿ ಮಲ್ಲಾರ್ ಕಡೆ ಸೈಡ್ ರೀ. ಒಂದ್ ವರ್ಷ ಹುಡುಗ ಇರತ್ತಿಗೆನ ಗಂಡ ಖಾಲಿ ಆಗ್ಯಾನ್ರಿ. ಇಲ್ಲೇ ಬಂದು ಚಪ್ರ ಹಾಕೊಂಡ್ ಅದೇನ್ರಿ. ರೇಷನ್ ಕಾರ್ಡ್ ಎಲ್ಲಾ ಇಲ್ಲಿವ ಮಾಡ್ಸೀನ್ರಿ ನಾನು. ಹೋಟೆಲ್ ಇಷ್ಟು ಎಲ್ಲಾ ಓಟ್ ಪಟ್ ಹಾಕುದ್ ಇಲ್ಲಿದೆ ರೀ ನಾನು.
ಎಷ್ಟು ವರ್ಷ?
ಈಗ ಹತ್ತ್ ಹನ್ನೆರಡು ವರ್ಷ ಆತ್ರಿ ಇಲ್ಲೇ ಇದ್ರಿ ನಾನು. ಮನಿಗೆ ಅರ್ಜಿ ಹಾಕಿನ್ರಿ, ಮನಿ ಅರ್ಜಿ ಹಾಕಿನ್ರಿ, ಅರ್ಜಿ ಹಾಕಿದ್ರ ಬಂದಿಲ್ರಿ.
ಐತ್ರಿ ಮನ್ಯಾಗ?
ತಾಯಿ ಮಗ ಎರಡ ಮಂದಿ ರೀ, ಯಾರಿಲ್ರಿ, ಯಾರು ಇಲ್ರಿ, ತಾಯಿ ಮಗ ಎರಡ ಮಂದಿ.
ಎಎಸ್ಐ ಬಸವರಾಜ್ ಕುರ್ತಕೋಟಿ ಭೇಟಿ ನೀಡಿ ಪರಿಶೀಲಿಸಿದರು. ಈ ಕುರಿತು ಮುಳಗುಂದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.